ಜಾಲಿ ಮರ ಯಾವ ರೀತಿ ಜಾಲಿ ಮರ ಬಂಗಾರದ ಹೊದಿಕೆಯಿಂದ ಪ್ರತ್ಯಕ್ಷ ಗುಡಾರವನ್ನ ಮಾಡಲ್ಪಟ್ಟಿತೋ, ಈ ಜಾಲಿ ಮರ ಬಂಗಾರದ ಹೊದಿಕೆಯಿಂದ ಪ್ರತ್ಯಕ್ಷ ಗುಡಾರವನ್ನ ಮಾಡಲಿಕ್ಕೆ ಅನುಕೂಲವಾಯಿತು. ಹಾಗೆ ನೀನು ಕೂಡ ಬೇಡವಾದ ಜಾಲಿ ಮರವಾಗಿದ್ದ ನಿನಗೆ ಬಂಗಾರದ ಹೊದಿಕೆ ಹೇಗಿರ್ತದೋ, ಬಂಗಾರದ ಹೊದಿಕೆಯ ರೀತಿಯಲ್ಲಿ, ಬಂಗಾರದ ಹೊದಿಕೆಯ ರೀತಿಯಲ್ಲಿ, ಬಂಗಾರದ ಹೊದಿಕೆಯ ರೀತಿಯಲ್ಲಿ ದೇವರಲ್ಲಿ ಮರೆಯಾಗಿರಬೇಕು. ಆವಾಗ ನೀನು ಕೆಲಸಕ್ಕೆ ಬಾರದ, ಬಿಡಲ್ಪಟ್ಟ, ಯಾರಿಗೆ ಬೇಡವಾದ ಜಾಲಿ ಮರವಾಗಿರುವ ನೀನು ಏನಾಗ್ತಿ ಗೊತ್ತಾ? ಆತನ ಮರೆಯಲ್ಲಿ ಇದ್ದು ಬಂಗಾರದಂತೆ ಬೆಲೆಯುಳ್ಳ ವ್ಯಕ್ತಿ ಆಗ್ತೀಯ. ಆಮೇನ್, ಹಲ್ಲೆಲೂಯಾ. ನನ್ನ ಬಿಡದಂತೆ ಎಡವಾದಂತೆ ಕಾದಿಹೆಯ ನಿನ ಕೈಯ ನೆರಳಲಿ, ಯೇಸಯ್ಯ ನಿನ ಕೈಯ ನೆರಳಲಿ, ನನ್ನ ಬಿಡದಂತೆ ಎಡವಾದಂತೆ ಕಾದಿಹೆಯ ನಿನ್ನ ಕೈಯ ನೆರಳಲಿ, ಯೇಸಪ್ಪ ನಿನ್ನ ಕೈಯ ನೆರಳಲಿ, ಉನ್ನತ ಕರೆಯಲಿ ನನ್ನ ಕರೆದು, ಉನ್ನತ ಕರೆಯಲಿ ನನ್ನನ್ನು ಕರೆದು, ನೀನಿರುವ ಸ್ಥಳದಲ್ಲಿ ನಾನಿರುವಂತೆ, ನೀನಿರುವ ಸ್ಥಳದಲ್ಲಿ ನಾನಿರುವಂತೆ, ಕರೆಗೆ ತಕ್ಕ ಮಾರ್ಗವ ತೋರಿಸಿ ನನ್ನ ಸ್ಥಿರಪಡಿಸಿದ ಯೇಸಯ್ಯ. ಕರೆಗೆ ತಕ್ಕ ಮಾರ್ಗವ ತೋರಿಸಿ ನನ್ನ ಸ್ಥಿರಪಡಿಸಿದ ಯೇಸಯ್ಯ, ನನ್ನ ಬಿಡದಂತೆ ಎಡವಾದಂತೆ ಕಾದಿಹೆಯ ನಿನ್ನ ಕೈಯ ನೆರಳಲಿ, ಯೇಸಯ್ಯ ನಿನ್ನ ಕೈಯ ನೆರಳಲಿ.
ಶಿಲುಬೆಲಿ ಚಾಚಿದ ರೆಕ್ಕೆಯ ನೆರಳಲಿ ಸುರಕ್ಷಿತವಾಗಿ ನಾ ಕಾದಿಹೆಯ, ಸುರಕ್ಷಿತವಾಗಿ ನಾ ಕಾದಿಹೆಯ. ಕಣ್ಣೀರ ಬದುಕನು ನಾಟ್ಯವಾಗಿ ಮಾಡಿ, ಕಣ್ಣೀರ ಬದುಕನು ನಾಟ್ಯವಾಗಿ ಮಾಡಿ ಆದರಿಸಿದ ಏಸಯ್ಯ. ಕಣ್ಣೀರ ಬದುಕನು ನಾಟ್ಯವಾಗಿ ಮಾಡಿ ಆದರಿಸಿದ ಏಸಯ್ಯ. ಆ ಆ, ನಮ್ಮ ಕಣ್ಣೀರಿನ ಬದುಕನ್ನ ಸಂತೋಷ ಮಾಡೋದು ಯಾರು ಗೊತ್ತಾ? ಲೋಕ ಅಲ್ಲ. ನೀನು ಬಂಗಾರ ಒದಿಸ್ತದೆ, ನೀನು ಜಾಲಿ ಮರ, ನೀನು ಯಾರಿಗೆ ಬೇಡವಾದವನು. ಆದ್ರೆ ನಿನ್ನ ಕಣ್ಣೀರ್ನ ನಾಟ್ಯ ಅಂದ್ರೆ ಕುಣಿಯಂಗೆ ಮಾಡೋದು ಯಾರು ಗೊತ್ತಾ? ದೇವರ ಶಿಲುಬೆಯ ನೆರಳು, ದೇವರ ಸಭೆ, ದೇವರ ಸಹವಾಸ, ದೇವರ ಅನ್ಯೋನ್ಯತೆ, ದೇವರ ಐಕ್ಯತೆ, ದೇವರ ವಾಕ್ಯ, ಪರಿಶುದ್ಧ ಆತ್ಮ. ಈ ಅನ್ಯೋನ್ಯತೆ, ಈ ಸಹವಾಸ, ಈ ನೆರಳು, ಆತನ ಕೈ ನೆರಳು ನಿನ್ನನ್ನು ಕಾಪಾಡುತ್ತೆ. ಅದಕ್ಕೆ ಈ ಕೈ ನೆರಳನ್ನು ಬಿಟ್ಟು ದೂರ ಹೋಗಬೇಡ, ಈ ಸಹವಾಸವನ್ನು ಬಿಟ್ಟು ದೂರ ಹೋಗಬೇಡ. ಇವತ್ತು ಬಹಳ ಜನ ದೇವರ ಸನ್ನಿಧಿಯನ್ನ, ದೇವರ ಪರಿಶುದ್ಧವಾದ ಆರಾಧನೆಯನ್ನ, ದೇವರ ಸಹವಾಸವನ್ನ ಕಳ್ಕೊಳ್ತಾರೆ, ಬಿಟ್ಟು ಹೋಗ್ತಾರೆ, ದೂರ ಹೋಗ್ತಾರೆ. ನೀವು ದೇವರಿಗೆ ದಿನೇ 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 ಹೆಚ್ಚು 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 ದೇವರಿಗೆ ಹತ್ತಿರವಾಗಬೇಕು. ಯಾಕೆ ಗೊತ್ತಾ? ನಿನ್ನ ಕಣ್ಣೀರಿನ ಬದುಕು ಬದಲಾಗುವುದಕ್ಕಾಗಿ. ಮೊದಲು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕಪಡಬೇಕು. ಅವುಗಳು ಕೂಡ ನಿನಗೆ ಏನ್ ಬೇಕು ಅದನ್ನ ದೇವರು ಕೊಡ್ತಾನೆ. ಇವತ್ತು ಹಣನ ಸಂಪಾದಿಸಲಿಕ್ಕೆ ಹೋದವರು ಎಲ್ಲ ಆಸ್ತಿ, ಸಾಕಷ್ಟು ದುಡ್ಡು ದುಡ್ಡು ಹಣ, ವಸ್ತುಗಳು ಅಂತೇಳಿ ಕಾರು ಬಂಗ್ಲೆ ಅಂತ ಹೋದವರು ಎಷ್ಟೋ ಜನ ಶೂಟ್ ಮಾಡ್ಕೊಂಡು ಸತ್ತೋಗಿದ್ದಾರೆ.
ಅವ್ರ ಸಂಪಾದನೆ ಅವ್ರಿಗೆ ಉಳಿದಿಲ್ಲ, ಅವ್ರ ಹಣ ಅವ್ರ ಕೈಗೆ ಉಳಿದಿಲ್ಲ, ಅದು ನೆಮ್ಮದಿ ಕೊಡಲಿಲ್ಲ, ಅವರ ಆಸ್ತಿಗಳು ಅವರನ್ನು ಬದುಕಿಸಲಿಲ್ಲ. ಆದರೆ ದೇವರು ನಿನ್ ಜೊತೆಗಿದ್ರೆ ನಿನ್ನ ಬದುಕು ಬೆಳಕಾಗುತ್ತೆ. ಅದಕ್ಕೆ ಪ್ರಿಯ ದೇವ ಮಕ್ಕಳೇ, ನಾವು ದೇವರ ಕೈ ನೆರಳಲ್ಲಿ, ದೇವರ ಶಿಲುಬೆಯ ನೆರಳಲ್ಲಿ, ಅಂದ್ರೆ ಸಭೆ ಸಹವಾಸದಲ್ಲಿ ಬಚ್ಚಿಟ್ಟಲ್ಪಟ್ಟವರಾಗಿ, ಮುಚ್ಚಿಟ್ಟಲ್ಪಟ್ಟವರಾಗಿ ನಾವು ಬದುಕಬೇಕು. ಇವತ್ತು ಈ ಲೋಕದಲ್ಲಿ ನಾವು ಗಮನಿಸುವಾಗ ಬೆಲೆಯುಳ್ಳ ಎಲ್ಲಾ ವಸ್ತುಗಳು, ನಿಕ್ಷೇಪಗಳು ಬಚ್ಚಿಡಲ್ಪಟ್ಟವೆ. ಬಂಗಾರ ನಿಮ್ಗೆ ಎಲ್ಲಿ ಬೇಕಲ್ಲಿ ಸಿಗೋಲ್ಲ, ಬಂಗಾರ ಹಾದಿ ಬೀದಿಯಲ್ಲಿ ಸಿಗಲ್ಲ. ಭೂಮಿಯನ್ನ ಅಗದಾಗ ಅದು ಭೂಮಿಯಲ್ಲಿ ಮರೆ ಮಾಡಲ್ಪಟ್ಟಿರ್ತದೆ, ಅದಕ್ಕೆ ಬೆಲೆ. ಹಾಗೆಯೇ ನೀನು ದೇವರ ಹಸ್ತದಲ್ಲಿ ಮರೆ ಮಾಡಲ್ಪಟ್ಟಿರುವಾಗ ನಿನಗೆ ಆಶೀರ್ವಾದ. ಬೀದಿ ಬೀದಿ ಹಾದಿ ಹಾದಿಗಳಲ್ಲಿ ನನ್ನ ನೋಡು, ನನ್ನ ಚಂದ ನೋಡು, ನನ್ನ ಅಂದ ನೋಡು ಅಂತ ನೀನೇನಾದ್ರೂ ಮೆರೆದರೆ ಸೈತಾನನ ಉರುಳಿಗೆ ಸಿಕ್ಕೊಂತೀಯ. ಬಣ್ಣ ಬಣ್ಣದ ಲೋಕದ ಕಡೆ ನಾನು ಹೋಗ್ತೀನಂದ್ರೆ ನಿನ್ನ ಬದುಕೆಲ್ಲ ವಿಚಿತ್ರಮಯವಾಗ್ತದೆ. ಪರಲೋಕದ ದಾರಿ ಇಕ್ಕಟ್ಟು ಬಿಕ್ಕಟ್ಟು, ಅದರಲ್ಲಿ ಹೋಗುವವರು ಸ್ವಲ್ಪ ಜನ. ಅದಕ್ಕಾಗಿ ಹೆಣಗಾಡ್ರಿ ಅಂತ. ನಾಶನದ ಮಾರ್ಗ ಅಗಲ ಅಗಲ ಅಗಲ, ಇಷ್ಟಾನುಸಾರ ಬದುಕಬಹುದು. ಅದಕ್ಕೆ ದೇವ್ರ ಸನ್ನಿಧಿಗೆ ಅಂದ್ರೆ ಏನಪ್ಪ ಬರೀ ಪ್ರಾರ್ಥನೆ, ವಾಕ್ಯ, ದೇವ್ರು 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 ಅಂದ್ರೆ ಕೊಟ್ಟು ಬಿಡ್ತಾನ, ದೇವ್ರು ಎಲ್ಲಿದ್ದಾನೆ, ದೇವ್ರಿದ್ರೆ ಹೆಂಗ್ ಯಾಕಾಗತ್ತೆ ಹಂಗಾಗತ್ತೆ ಅಂತ ಮಾತಾಡೋ ಜನ ಬಹಳ ಇರ್ತಾರೆ. ಅವ್ರ ಮಾತು ನೀನ್ ಕೇಳಬೇಡ. ನಂಬು, ನಂಬು, ನೀನ್ ನಂಬು. ನಂಬಿದ್ರೆ ದೇವ್ರ ಮಹಿಮೆಯನ್ನು ಕಾಣ್ತೀನಿ. ನಂಬು. ಎಲ್ಲಾ ಬೆಲೆಯುಳ್ಳ ವಸ್ತುಗಳು ಮುಚ್ಚಿಡಲ್ಪಟ್ಟಿರ್ತವೆ. ಮುತ್ತು ಮುತ್ತು ಎಲ್ಲಿ ಬೇಕಾದ್ರೆ ಸಿಗಲ್ಲ. ಸಮುದ್ರದ ಆಳದಲ್ಲಿ ಒಂದು ಕಪ್ಪೆ ಚಿಪ್ಪಲ್ಲಿ ಸಿಗ್ತದಂತ ನಮ್ಗೆ ಹೇಳಿದ್ರು. ಮುಚ್ಚಲ್ಪಟ್ಟಿರ್ತದೆ, ಮುಚ್ಚಲ್ಪಟ್ಟಿರ್ತದೆ. ನೀನು ಶಿಲುಬೆ ನೆರಳಲ್ಲಿ, ಆತನ ರೆಕ್ಕೆಯಲ್ಲಿ, ಆತನ ಮರೆಯಲ್ಲಿ ನೀನು ಮರೆಯಾಗಿರುವಾಗ ನಿನಗೆ ಆಶೀರ್ವಾದ. ಇಸ್ರಾಯೇಲ್ ಜನರು ನೋಡಿ, ಐಗುಪ್ತ ದೇಶದ ದಾಸತ್ವದಲ್ಲಿ ಬೆಳಕಾಡಿರುವಂತ ಅವರು ಸೃಷ್ಟಿ ಮಾಡಿದ ದೇವರಿಗೆ ತಿರುಗಿ ಬಿದ್ದಾಗ, ದೇವರು ಅವ್ರನ್ನ ಕೈ ಬಿಟ್ಟಾಗ, ಅಂದ್ರೆ ದೇವರು ಅವರಿಂದ ದೂರ ಹೋದಾಗ, ಅವ್ರ ಮೇಲೆ ದೇವರು ಬೇಸರಗೊಂಡಾಗ, ಅವರು ದಾಸತ್ವಕ್ಕೆ ಒಳ ದಾಸತ್ವಕ್ಕೆ ಒಪ್ಪಿಸಲ್ಪಟ್ಟವರಾಗಿ ದಾಸತ್ವದ ಬದುಕು ಬದುಕಬೇಕಾಯಿತು. ಈ ಇಸ್ರಾಯೇಲ್ ಜನರನ್ನ ದೇವರು ಮತ್ತೆ ಅವರ ಕಣ್ಣೀರನ್ನು ನೋಡಿ ಕನಿಕರಿಸಿ ಆಕಾಶದಿಂದ ನೋಡಿದ ದೇವರು ಒಬ್ಬ ನಾಯಕನನ್ನು ನೇಮಿಸಿ, ಮೋಶೆಯನ್ನು ನೇಮಿಸಿ, ಅವರನ್ನು ಬಿಡಿಸಿ ಕರ್ಕೊಂಡು ಬಂದರು. ಎಲ್ಲಿಗೆ? ಕಾನಾನ್ ದೇಶಕ್ಕೆ ಮತ್ತೆ ಆಶೀರ್ವಾದದ ಕಡೆ ಕರ್ಕೊಂಡು ಬರ್ಬೇಕಂತ ದೇವರು ಮನಸ್ಸು ಮಾಡಿ ಕರ್ಕೊಂಡು ಬರುವಾಗ ಮಧ್ಯದಲ್ಲಿ ಕೆಂಪು ಸಮುದ್ರ ಅಡ್ಡವಾಗಿ ಬಂತು. ಆ ಕೆಂಪು ಸಮುದ್ರ ಯಾವಾಗ ಅಡ್ಡವಾಗಿ ಬಂತೋ ಅವಾಗ ಅವರು ಗಾಬರಿಗೊಂಡರು, ಗಾಬರಿ.
ಎದುರಿದ್ದರು. ಹಿಂದ್ಗಡೆ ಐಗುಪ್ತ ದೇಶದ ಫರೋಹನ ಸೈನ್ಯ ರಥಗಳೊಡನೆ ಅವರನ್ನ ಬೆನ್ನಟ್ಟಿದಾಗ ಮುಂದೆ ನೋಡಿದ್ರೆ ಹಳ್ಳ, ಹಿಂದೆ ನೋಡಿದ್ರೆ ಬಾವಿ ಅನ್ನ. ಹಾಗೆ ಅವ್ರ ಬದುಕಿನಲ್ಲಿ ಈ ಕಡೆ ಹೋದ್ರೆ ಶತ್ರು ಸೈನ್ಯ, ಈ ಕಡೆ ನೋಡಿದ್ರೆ ಸಮುದ್ರ, ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿವಲ್ಲ ಅಂತ ಹೇಳೋ ಚಿಂತೆಯಲ್ಲಿರುವಾಗ ಅವಾಗ ಮೋಶೆ ನಾಯಕನು ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನಾದ ದೇವರು, ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನಾದ ದೇವರು ಏನ್ ಮಾಡಿದ ಗೊತ್ತಾ? ಅವರನ್ನ ಆ ಅವ್ರ ಮುಂದೆ ಇರುವ ಆ ಸವಾಲುಗಳನ್ನ, ಆ ಬಂದಂತ ಸಮುದ್ರವನ್ನ ಎರಡು ಭಾಗ ಮಾಡಿ ಅವರಿಗೆ ದಾರಿ ಮಾಡಿದನು. ಎರಡು ಭಾಗಗಳನ್ನ ಹಿಂಭಾಗ ಮಾಡಿ ಅವರಿಗೆ ಆ ಸಮುದ್ರ ಮಧ್ಯದಲ್ಲಿ ಆ ನಡೆದು ಹೋಗುವಂತೆ ದೇವರು ಮಾಡಿದ. ಅವರು ಆ ಸಮುದ್ರದಲ್ಲಿ ಬಹಳ ಸುಖವಾಗಿ ಸಂತೋಷವಾಗಿ ಯಾವ ಹಾನಿ ಇಲ್ಲದೆ ನಡೆದು ಹೋದರು. ಅವಾಗ ದೇವರು ಹೇಳ್ತಾನೆ, ನೀವು ಇವತ್ತು ನೋಡುವ ಈ ನೀವು ಇವತ್ತು ನೋಡುವ ಈ ಐಗುಪ್ತರನ್ನ ಇನ್ನೆಂದಿಗೂ ನೀವು ಕಾಣುವುದಿಲ್ಲ, ಮತ್ತೆಂದಿಗೂ ನೀವು ಇವರನ್ನ ನೋಡುವುದಿಲ್ಲ ಅಂತ ಹೇಳಿ ದೇವರು ಏನ್ ಮಾಡಿದ ಗೊತ್ತಾ? ಆ ಐಗುಪ್ತ ದಿಂದ ಬಂದಂತಹ ಶತ್ರು ಸೈನ್ಯ ಆ ನೀರಿನಲ್ಲಿ ಮುಳುಗಿ ಹೋಯಿತು. ಅವ್ರು ಮತ್ತೆಂದಿಗೂ ಕಾಣದ ಹಾಗೆ ಮಾಡಿದ. ನಾನು ನಿಮಗೆ ಹೇಳ್ತೇನೆ, ನಿಮ್ಮ ಬದುಕಿನ ಹಿಂದಿನ ಜೀವನ ಮತ್ತೆಂದಿಗೂ ಕಾಣದ ಹಾಗೆ ನಿಮ್ಮ ಪಾಪಗಳನ್ನ ಹಿಮದಂತೆ ಬೆಳ್ಳಗೆ ಮಾಡಿ, ನಿಮ್ಮ ಪಾಪಗಳನ್ನ ಬೆನ್ನ ಹಿಂದೆ ಹಾಕಿ ಪೂರ್ವದಿಂದ ಪಶ್ಚಿಮಕ್ಕೋ ಎಂಬಂತೆ ದೂರ ಮಾಡಿ ನಿಮ್ಮನ್ನ ಶುದ್ಧ ಮಾಡಿದ ದೇವರ ಸನ್ನಿಧಾನದಲ್ಲಿ ತಿರುಗಿ ನೀನು ಮತ್ತೆ ಐಗುಪ್ತ ಕಡೆ ನೋಡ್ತೀಯಾ? ಮತ್ತೆ ಹಳೆ ಜೀವನ ಬೇಕಾ ನಿಮಗೆ? ತಿರುಗಿ ಲೋಕ ಬೇಕಾ? ತಿರುಗಿ ಪ್ರಪಂಚದ ನೀನು ಕಳೆದ ಬದುಕಿನಲ್ಲಿ ಬದುಕಿ ಬಂದ ಮತ್ತೆ ತಿರುಗಿ ಅದೇ ಬದುಕಿಗೆ ಹೋಗಕ್ಕೆ ಇಷ್ಟಪಡ್ತೀಯ? ಒಂದ್ಸಲ ಆಲೋಚನೆ. ಅವೆಲ್ಲವೂ ಆ ಕೆಂಪು ಸಮುದ್ರದಲ್ಲಿ ಆ ದುಷ್ಟತ್ವವೆಲ್ಲ ಹೇಗೆ ಮುಚ್ಚಲ್ಪಡುತ್ತೋ ಹಾಗೆ ನಿನ್ನ ಬದುಕಿನಲ್ಲಿ ದೀಕ್ಷಾಸ್ನಾನದ ಮೂಲಕ ನಿನ್ನ ಪಾಪಗಳನ್ನೆಲ್ಲ ಹೂತಿಟ್ಟು ಕ್ರಿಸ್ತನನ್ನು ಧರಿಸಿಕೊಂಡ ಮೇಲೆ ನಿನ್ನೊಳಗೆ ಕ್ರಿಸ್ತನ ಕಾಣಿಸಬೇಕು. ಜಾಲಿ ಮರಕ್ಕೆ ಬಂಗಾರದ ಹೊದಿಕೆ ಹೊದಿಸಿದ ಹಾಗೆ ನಿನ್ನಲ್ಲಿ ನಂಬಿಕೆ, ಆ ಪರಿಶುದ್ಧತ್ವ, ಹಳೆ ಸ್ವಭಾವ ನೂತನ ಸ್ವಭಾವ ಕಾಣಲ್ಪಡಬೇಕು. ಅದೆಲ್ಲ ಯಾವಾಗ ಆಗುತ್ತೆ ಗೊತ್ತಾ? ನೀನು ದೇವರ ಶಿಲುಬೆಯ ನೆರಳಲ್ಲಿ ಬಚ್ಚಿಡಲ್ಪಡುವಾಗ, ಆತನ ಮರೆಯನ್ನು ಆಶ್ರಯಿಸಿದಾಗ, ಆತನ ರೆಕ್ಕೆಯ ಮರೆಯನ್ನು ಆಶ್ರಯಿಸಿದಾಗ. ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು ಅಂತ ಬರೆಯಲ್ಪಟ್ಟಿದೆ. ನೀನು ಸುರಕ್ಷಿತವಾಗಿರ್ಬೇಕಾದ್ರೆ ದೇವರ ಸಹವಾಸ, ಅನ್ಯೋನ್ಯತೆ, ಪ್ರಾರ್ಥನೆ, ಭಯ, ಭಕ್ತಿ, ಆ ದೇವರ ಸುವಾರ್ತೆ, ದೇವರ ರಾಜ್ಯ, ಇವುಗಳಿಗೋಸ್ಕರ ನೀನು ಇಂಥ ಆಲೋಚನೆಯಲ್ಲಿ ಇವುಗಳಿಗೋಸ್ಕರ ಬದುಕಬೇಕು.
ಇದನ್ನು ಬಿಟ್ಟು ಇಷ್ಟ ಬಂದಂತೆ, ಮನಸ್ಸಿಗೆ ಬಂದಂತೆ, ನಿನಗೆ ತಿಳಿದಂತೆ ಡೊಂಬರಾಟ ಆಡೋದಲ್ಲ. ಕೆಲವರು ಡೊಂಬರಾಟ ಆಡ್ತಾರೆ ಅವ್ರ ಇವ್ರ ಮೇಲೆ, ಅವರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರ ಸಾಕ್ಷಿ ಸರಿ ಇಲ್ಲ, ಇವ್ರ ಬದುಕು ಸರಿ ಇಲ್ಲ, ನಾನು ಬಹಳ ಚೆನ್ನಾಗಿದ್ದೀನಿ ಅಂದ್ರೆ ಅವ್ರನ್ನ ಅವರೇ ಬೆತ್ತಟ್ಟುಕೊಳ್ತಿರ್ತಾರೆ. ನಿನ್ನ ಕಣ್ಣಿನಲ್ಲಿರುವ ಆ ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನ ತಿಕ್ಕೋ, ಎದುರುಗಡೆ ಇರೋ ಕಣ್ಣಿನಲ್ಲಿರುವ ರವೆ ಬಗ್ಗೆ ಯೋಚನೆ ಮಾಡುವ ಅಂತ ಹೇಳ್ತಾರೆ. ಇವತ್ತು ಬಹಳ ಜನ ಆ ಇನ್ನೊಬ್ಬರ ಬಗ್ಗೆ, ಇತರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಆ ಸೇವಕರು ಈ ಸೇವಕರು, ಆ ವಿಶ್ವಾಸ ಈ ವಿಶ್ವಾಸ, ಆ ಸಭೆ ಈ ಸಭೆ, ಆ ಮಿನಿಸ್ಟ್ರಿ ಈ ಮಿನಿಸ್ಟ್ರಿ, ಹೀಗೆ ಹಾಗೆ ಅಂತ ಮಾತಾಡ್ತಾರೆ. What what about your ministry? What about ನಿನ್ ನಿನ್ ಬಗ್ಗೆ ಏನು? ನಿನ್ನ ಕುರಿತು ನಿನ್ಗೇನು? ನಿನ್ ನಿನ್ನ ಕುರಿತು ನಿನ್ಗೇನು ಯೋಚನೆ ಮಾಡಿದೀಯ? ನಿನ್ ಬದುಕನ್ನ ಯಾವತ್ತಾರ ಒಂದ್ಸಲ ಪ್ರಶ್ನೆ ಮಾಡ್ಕೊಂಡಿದ್ದೀಯ? ಒಂದ್ ಕನ್ನಡಿ ಮುಂದೆ ನಿಂತ್ಕೊಂಡು ನೀನು ನಿನ್ನ ಬದುಕು, ನಿನ್ನ ಸಾಕ್ಷಿ, ನಿನ್ನ ಜೀವನ ಬಗ್ಗೆ ಯೋಚನೆ ಮಾಡಿದೀಯ? ಈ ಶೇಷ ಜೀವಿತದಲ್ಲಿ ನಿನ್ನ ಮುಂದಿಟ್ಟಿರುವ ಆಯುಷ್ಯ ದಿನಮಾನದಲ್ಲಿ ನಾನು ಕರ್ತನಿಗೋಸ್ಕರ ಏನು ಮಾಡಲಿ ಅನ್ನುವಂಥ ಒಂದು ದರ್ಶನ ಇಟ್ಕೋಬೇಕು, ಒಂದು ಗೋಲ್ ಇಟ್ಕೋಬೇಕು, ಒಂದು ಗುರಿ ಇಟ್ಕೋಬೇಕು. ಅದೇ ಅನ್ನ, ಬಟ್ಟೆ, ಮನೆ, ಆ, ಐಹಿಕ ಸಂಬಂಧವಾದ ವಿಚಾರಗಳಿಗಾಗಿ ಬೇಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಅದು ಸಿಕ್ತಿ ಸಿಕ್ತಂತ ಭಾನುವಾರ ಭಾನುವಾರ ಬಂದು ಒಂದು ಸಾಕ್ಷಿಯಲ್ಲಿ ಎದ್ದು ಹೋಗೋದಲ್ಲ. ನೀನು ದೇವರ ನಿತ್ಯತ್ವಕ್ಕಾಗಿ, ನಶಿಸುವ ಆತ್ಮಗಳಿಗಾಗಿ ನಿನ್ನ ಜಾಲಿ ಮರವಾಗಿದ್ದಂತ ನಿನ್ನನ್ನ ಬಂಗಾರದ ತಗಡು ಹೊದಿಸಿ ದೇವರ ಆಲಯದಲ್ಲಿ ಒಂದು ಸ್ತಂಭವಾಗಿ ನಿಲ್ಲಿಸಿದ ದೇವರನ್ನ ಕುರಿತು, ದೇವರ ಮಹಿಮೆ ಮಹಿಮೆಪಡಿಸುವುದನ್ನು ಕುರಿತು ನೀನು ಯೋಚನೆ ಮಾಡು. ಆಮೇಲೆ ಮೀನು ಮೀನು ನೀರಿನ ನೀರಿನಲ್ಲಿರುವಷ್ಟುವರೆಗೆ ಅದಕ್ಕೆ ಜೀವ. ನೀರನ್ನು ಬಿಟ್ಟು ಮೇಲೆ ಬಂದರೆ ಅದು ಸತ್ತೋಗ್ತದೆ. ಹಾಗೆ ನೀನು ದೇವರೊಂದಿಗೆ ಸಹವಾಸದಲ್ಲಿ, ಅನ್ಯೋನ್ಯತೆಯಲ್ಲಿ, ಐಕ್ಯತೆಯಲ್ಲಿ ದೇವರೊಂದಿಗೆ ನಡೆದಾಡುವಾಗ, ದೇವರೊಂದಿಗೆ ಇರುವಾಗ, ದೇವರನ್ನ ಪ್ರೀತಿಸುವಾಗ, ದೇವರನ್ನ ಸ್ತುತಿಸುವಾಗ, ದೇವರು ನಿನಗೆ ಮಾಡಿದಂತ ಮೇಲುಗಳನ್ನು ನೆನೆಸಿ ಕೃತಜ್ಞತೆಯಿಂದ ಬದುಕುವಾಗ ನಿನ್ನ ಜೀವಿತದಲ್ಲಿ ನೀನು ಬದುಕಿರ್ತೀಯ. ಅದು ಬಿಟ್ಟು ಲೋಕದಲ್ಲಿ, ಲೋಕದ ಆಡಂಬರಗಳ ಕಡೆ, ಕ್ಷಣಿಕವಾದ ಸುಖಭೋಗಗಳ ಕಡೆ ನೀನು ಓಡೋಗ್ತಾ ಇದ್ರೆ ಬದುಕಿದ್ರು ನೀನು ಸತ್ತಂಗಿರ್ತೀಯ. ಅದಕ್ಕೆ ನಿನ್ನ ಜೀವಿತದಲ್ಲಿ ದೇವರ ಸನ್ನಿಧಿಯನ್ನ ಅಪೇಕ್ಷಿಸು. ಬಹಳ ಜನ ನಾನು ನೋಡ್ತೀನಿ, ದೇವರ ಸಹವಾಸ, ಪ್ರಾರ್ಥನೆ, ಕೂಟಗಳು ಇಲ್ಲ. ಅದು ನನ್ನ ಕರ್ನಾಟಕದಲ್ಲಿ ನಾನು ನೋಡುವಾಗ ಅಯ್ಯೋ ಅಯ್ಯೋ ದೇವ್ರೇ, ನನ್ನ ಕರ್ನಾಟಕ ರಾಜ್ಯವನ್ನ ಹೇಗಾದ್ರೂ ಮಾಡಿ ಸ್ವಾಮಿ, ಮೂವತ್ತು ಜಿಲ್ಲೆಗಳು, ಗ್ರಾಮಗಳು, ಹಳ್ಳಿಗಳು, ಈ ತಮಿಳುನಾಡು, ಕೇರಳ, ಆಂಧ್ರದಲ್ಲಿ ನಡೆಯುವ ಹಾಗೆ ಒಂದು ಉತ್ಸವಗಳು ನಮ್ಮ ರಾಜ್ಯದಲ್ಲಿ ಬರಲಿ ಅಂತ ಪ್ರಾರ್ಥನೆ ಮಾಡೋ ಜನ ಬೇಕು. ಎದ್ದೇಳಬೇಕು. ಇಲ್ಲಿನ ಜನರೇ ಸಾಕ್ಷಿಯಾಗಿ ಎದ್ದೇಳಬೇಕು. ಇಲ್ಲಿನ ಸೇವಕರೇ ಬಲವಾದ ಅಭಿಷಿಕ್ತರಾಗಿ ಅಭಿಷೇಕದಿಂದ ಒಂದು ಅಗ್ನಿಯ ಜ್ವಾಲೆಗಳಂತೆ ಉರಿಯುವ ಹಾಗೆ ಆಗಬೇಕು. ಅದಕ್ಕಾಗಿ ಸಭೆ ಪ್ರಾರ್ಥಿಸಬೇಕು, ನಾವು ತೀರ್ಮಾನ ಮಾಡಬೇಕು, ನಾವು ನಮಗೊಂದು ಭಾರ ಇರಬೇಕು, ದೇವರಲ್ಲಿ ಮೊರೆ ಇರಬೇಕು.
ದೇವರ ಆಶ್ರಯನ ಬಯಸಬೇಕು. ಪ್ಲೀಸ್ ನನ್ನ ಮಾತು ಕೇಳಿ, ದೇವ್ರನ್ನ ಆಶ್ರಯಿಸ್ಬೇಕು. ಒಂದು ತಾಯಿ ಮರಿ ಮೀನು, ಎರಡು ಮೀನು ನೀರಿನಲ್ಲಿ ಇತ್ತಂತೆ. ಆ ತಾಯಿ ಮರಿ ಮೀನು ನೀರಿನಲ್ಲಿರುವಾಗ ಮರಿ ಮೀನು ಕೇಳ್ತದಂತೆ ತಾಯಿಗೆ, ಏನಂತ ಗೊತ್ತಾ? ಮಮ್ಮಿ, ಮೇಲೆ ಒಂದು ಏನೋ ಮಾಂಸ ತುಂಡು ಕಾಣಿಸ್ತಾ ಇದೆ, ತಿನ್ಬೇಕು ಅಂತ ಮರಿ ಹೋಗ್ತಾ ಇದೆ. ತಾಯಿ ಹಿಡ್ಕೊಂಡು ಸುಮ್ಮನೆ ಇರು, ಅದಕ್ಕೆ ಮಾಂಸದ ಹೊದಿಕೆ ಇದೆ, ಅದ್ರ ಹಿಂದೆ ಒಂದು ಹುಕ್ಕಿದೆ, ಅದು ತಿಂದ್ರೆ, ಆ ಮಾಂಸ ತಿಂದ್ರೆ ನೀನು ಫ್ರೈ ಆಗ್ಬಿಡ್ತೀಯ. ಯಾಕೆ ಅಂದ್ರೆ, ಹೌದು, ಮನುಷ್ಯರು ಮೋಸ ಮಾಡಿ ಆ ಗಾಳ ಹಾಕಿದ್ದಾರೆ ಅಂತ. ಅವಾಗ ತಾಯಿ ಮರಿ ತಾಯಿ ತಾಯಿ ಮರಿ ಕೇಳ್ತದಂತೆ, ಯಾಕೆ ನಾನು ಮೇಲೆ ಹೋಗ್ಬಾರ್ದು, ಯಾಕೆ ನಾನು ಹೋಗ್ಬಾರ್ದು, ಯಾಕೆ ನಾನು ಹೊರಗಡೆ ಹೋಗ್ಬಾರ್ದು ಅಂತ ಕೇಳ್ತೀವಿ. ಇಲ್ಲಮ್ಮ, ನಾವು ಫಿಶ್ ಕಣೆ, ಫಿಶ್, ನಾವು ಫಿಶ್ ಕಣೆ, ಫಿಶ್ ಅಂತಂತೆ. ಯಾವುದು? ತಾಯಿ ಫಿಶ್. ಹೌದು, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವತ್ತು ನಿಮಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿ, ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ಒಳಗಡೆ ವಿಷಯ ಇಟ್ಕೊಂಡು ಬರುವ ಜನರು ಬಹಳ ಇರ್ತಾರೆ. ನನ್ನ ಮೂವತ್ತು ವರ್ಷದ ಸೇವೆಯಲ್ಲಿ ನಾನು ವಿಚಿತ್ರವಾದ ಜನಗಳನ್ನು ನಾನು ನೋಡಿದ್ದೇನೆ. ನನ್ನ ಬದುಕಿನಲ್ಲಿ ನಮ್ಮ ಕೂಡ ಉಂಡು ತಿಂದು ಕುಂತು ನಮ್ಮಿಂದ ನಮ್ಮ ಹಣದಿಂದ ಎಲ್ಲಾ ಖರ್ಚುಗಳನ್ನು ಮೆರೆದು ನಮ್ಮಿಂದಲೇ ಎಲ್ಲ ಸ್ಥಿತಿಗತಿಗಳನ್ನು ಬದಲಾಯಿಸಿಕೊಂಡು ಉನ್ನತ ಸ್ಥಿತಿಗೆ ಬಂದವರು ನಮ್ಮ ಮೇಲೆ ಕೆಚ್ಚ ಕೆಸರು ಹೆಚ್ಚಿ ಹೋದಂತ ಜನರು ನಾನು ಬಹಳ ಜನ ನೋಡಿದ್ದೇನೆ. ಇದು ನನ್ನ ಅನುಭವ ಸಾಕ್ಷಿ, ಇದು ಸಾಕ್ಷಿಗೋಸ್ಕರ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಗಾ ನಾವು ನಾವು ಯಥಾರ್ಥವಾಗಿ ನಂಬುತ್ತಾ ಇದ್ದೀವಿ, ಇವರಿಂದ ಏನಾದರೂ ಸೇವೆಗೆ ಅಥವಾ ಸಭೆಗೆ ಒಂದು ಕಂಬಗಳಾಗಿರ್ತಾರ ಅಥವಾ ಸ್ತಂಭವಾಗಿರ್ತಾರ, ಮುಂದೆ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ತಾರ, ಪ್ರಯಾಸ ಪಡ್ತಾರ, ದುಡಿತಾರ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಅಂತ ಈ ದಿಕ್ಕಿನಲ್ಲಿ ಯೋಚನೆ ಮಾಡ್ತಿದ್ದೀವಿ. ನೋಡ್ರಿ, ಒಳಗಡೆ ಮೇಲೆ ಮೇಲೆ ನಾವು ಹಾಗೆ ಯೋಚನೆ ಮಾಡ್ತಿದೀವಿ, ಹಾಗೆ ಇದ್ದಂಗೆ ತೋರ್ಸು, ಅಲ್ಲಿ ಹಾಗೆ ಹೀಗೆ, ಓ ನಾವು ನಿಮ್ಮನ್ನ ಹಾಗೆ ನಮ್ಮ ಸಭೆ ಹಂಗಾಗ್ಬೇಕು, ಮಿನಿಸ್ಟ್ರಿಂಗ್ ಆಗ್ಬೇಕು, ನಮ್ಮ ಮಿನಿಸ್ಟರ್ ಹಂಗ್ ಕಟ್ಟಬೇಕು, ಹಿಂಗ್ ಕಟ್ಟಬೇಕಂತ ಎಷ್ಟೋ ಜನ ಕುಡಿದವ್ರು ನಾನು ನೋಡಿದ್ದೀನಿ. ಎಲ್ಲರೂ ಎಲ್ಲರ ಸಭೆ ಸೇವೆಗಳಲ್ಲಿ ಕೂಡ ಇಂಥವ್ರು ಇರ್ತಾರೆ. ಬಹಳ ಕೇರ್ಫುಲ್ ಆಗಿರ್ಬೇಕು. ಮೀನು ಅದಕ್ಕೆ ಹೇಳ್ತಾನೆ, ನಾನು ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ, ಬೇಟೆಗಾರನ ಬಲೆ ಹಾಕ್ತಾನೆ, ಹಾಕ್ತಾನೆ ಬೇಟೆ, ಸೈತಾನನ ಹಾಕ್ತಾನೆ. ನೀನ್ ಚರ್ಚಿಗೆ ಹೋಗು, ಪ್ರಾರ್ಥನೆ ಮಾಡು, ಹಾಡು ಹೇಳು, ಎಲ್ಲ ಮಾಡು, ಆದ್ರೆ ಆದ್ರೆ ವಾಕ್ಯ ಕೇಳಬೇಡ, ಉಪದೇಶ ಕೇಳಬೇಡ, ಕಠಿಣ ವಾಕ್ಯ ಕೇಳಕ್ಕೆ ಹೋಗ್ಬೇಡ. ವಾಕ್ಯನ ಉಪದೇಶದಲ್ಲಿ ಇಡು, ದೇವ್ರ ಮಾತು ಕೇಳ್ತಂದ್ರೆ ಅದು ಮಾಡಕ್ ಆಗತ್ತೆ ಅಂತ ಅಂತಾರೆ ಬಾಯಿ ಬಿಟ್ಟು ಕೆಲವರು.
ವಾಕ್ಯ ಹೇಳ್ತದೆ, ಭಾನುವಾರ ನಮ್ಗೆ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು, ನಮಗೆ ರಜೆ ಸಿಗಲ್ಲ. ನೋಡ್ರಿ, ಇವ್ರಿಗೆ ವಾಕ್ಯ ಗೊತ್ತು, ವಾಕ್ಯ ಗೊತ್ತಿಲ್ಲ, ಗೊತ್ತಿಲ್ಲ. ದೇವರ ಆಲಯಕ್ಕೆ ಹೋದ್ರೆ ಎಷ್ಟೋ ಜನ ಹುಟ್ಟುಕೊಂಡ್ರು ಎದ್ದು ಕುಣಿದಾಡಿದ್ದಾರೆ, ಎಷ್ಟೋ ಜನಕ್ಕೆ ಅದ್ಭುತಗಳಾಗಿದ್ದಾರೆ. ದೇವರ ಆಲಯಕ್ಕೆ ಬಂದು ಸ್ವಸ್ಥತೆ ಹೊಂದಿದ್ದಾರೆ, ದೇವರ ಆಲಯದಲ್ಲಿ ಬಂದು ಸಮಾಧಾನ ಪಡ್ಕೊಂಡಿದ್ದಾರೆ, ದೇವರ ಆಲಯದಲ್ಲಿ ಬಂದು ಜ್ಞಾನ ಪಡ್ಕೊಂಡಿದ್ದಾರೆ, ದೇವರ ಆಲಯಕ್ಕೆ ಬಂದು ಮಕ್ಕಳಿಲ್ಲದವರಿಗೆ ಅನೇಕ ವರ್ಷಗಳು ನಮ್ಮ ಮಕ್ಕಳಿಲ್ಲದವರಿಗೆ ದೇವರನ್ನು ಬೇಡಿಕೊಂಡಾಗ ಮಕ್ಕಳನ್ನು ಪಡ್ಕೊಂಡಿದ್ದಾರೆ. ಅನೇಕ ರೀತಿಯ ಆಶೀರ್ವಾದಗಳನ್ನು ಹೊಂದಿಕೊಂಡಿದ್ದಾಗ್ಯೂ ದೇವರಿಗೆ ನಡ್ಕೊಳ್ಳೋ ವಿಷಯದಲ್ಲಿ ಮಾತ್ರ ಎಲ್ಲೋ ಒಂದು ಕಡೆ ವಾಕ್ಯ ಉಪದೇಶಗಳು ಬೇಕಾದ್ರೆ ಅದೇನಿದೆ, ದೇವರಿಗೆ ಕಾಣಿಕೆಯನ್ನು ಕೊಟ್ಬಿಡೋಣ, ದೇವರ ನೆರಳು ಬೇಡ, ದೇವರ ಮನೆಯಲ್ಲಿ ಇರೋದು ಬೇಡ, ದೇವರ ಸಹವಾಸದಲ್ಲಿ ಇರೋದು ಬೇಡ ಅನ್ನೋಂಥ ಮನಸ್ಥಿತಿ ಉಳ್ಳ ಜನರೇ ಹೆಚ್ಚು. ಯಾಕೆ ಕರ್ನಾಟಕ ರಕ್ಷಣೆ ಇನ್ನೂ ರಕ್ಷಣೆ ಬರ್ತಾ ಇಲ್ಲ, ರಕ್ಷಣೆ ಬರ್ತಿಲ್ಲ, ಕರ್ನಾಟಕಕ್ಕಾಗಿ ಪ್ರಾರ್ಥಿಸಿರಿ ಪ್ರಾರ್ಥಿಸಿರಿ ಅಂತ ದೊಡ್ಡ ದೊಡ್ಡದಾಗಿ ಓ ಕರ್ನಾಟಕ ಅಂದ್ರೆ ಅಲ್ಲ, ಎಲ್ಲ ಪ್ರತಿ ವಿಶ್ವಾಸಿ, ಪ್ರತಿ ಸೇವಕ, ಪ್ರತಿಯೊಬ್ಬ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ದೇವರ ಮಗನು ಕರ್ನಾಟಕ ರಾಜ್ಯದ ಹಳ್ಳಿ ಗ್ರಾಮ, ನಿನ್ನ ಅಕ್ಕ ತಮ್ಮ ಅಣ್ಣ ತಂಗಿ ಚಿಕ್ಕ ದೊಡ್ಡಪ್ಪ ಇವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಬೇಕು. ಬಾಧಿತ ಅವ್ರ ಮುಂದೆ ಸಾಕ್ಷಿಯಾಗಿರ್ಬೇಕು. ಇವತ್ತು ಸೈತಾನ ಸುಮ್ಮನೆ ಕೆಲಸ ಮಾಡ್ತಿಲ್ಲ ಕರ್ನಾಟಕ ರಾಜ್ಯದಲ್ಲಿ, ಬಲವಾಗಿ ಕಾರ್ಯ ಮಾಡ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಾವು ಬರೀ ಮಾತಿನಿಂದ ದೇವರ ರಾಜ್ಯ ಇಲ್ಲ, ಕ್ರಿಯೆಯಲ್ಲಿದೆ. ಕೆಲಸ ಮಾಡಬೇಕು, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕು. ಅವೆಲ್ಲರೂ ದೇವರ ರಾಜ್ಯಕ್ಕೋಸ್ಕರ ಪ್ರತಿ ವಿಶ್ವಾಸಿ ನಿಲ್ಲಬೇಕು. ಯೇಸು ಕ್ರಿಸ್ತನ ಜೊತೆಗಿದ್ದಂತ ನೂರ ಇಪ್ಪತ್ತು ಜನ ಅಥವಾ ನೂರ ಐವತ್ತು ಜನ ಅಥವಾ ಲಕ್ಷ ಜನ ಆತನ ಜೊತೆಗೆ ಒಂದು ಗುಂಪು ಇರಲಿಲ್ಲ. ಕೇವಲ ಹನ್ನೆರಡು ಜನ, ಅದರಲ್ಲಿ ಒಬ್ಬ ಕಳ್ಳ ಇದ್ದ. ಆದ್ರೆ ಹನ್ನೊಂದು ಜನರ ಜೊತೆಗೆ ಆ ಆತನು ವಿಶ್ವವನ್ನೇ ತಲೆ ಕೆಳಗೆ ಮಾಡೋದಾದ್ರೆ, ಇವತ್ತು ಸಣ್ಣ ಸಭೆ, ಚಿಕ್ಕ ಸಭೆ, ಚಿಕ್ಕ ಹಿಂಡ ಅಂತ ನೀವು ಹೆದರಬೇಡ್ರಿ. ನಿಮ್ಮ ಮೂಲಕನೇ ದೇವರು ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡಿಬಿಡ್ತಾರೆ. ಆಮೇಲೆ ನಿಮ್ಮ ಮುಖಾಂತರ ದೇವರು ದೊಡ್ಡ ಕಾರ್ಯ ಮಾಡ್ತಾನೆ. ಆದ್ರೆ ನೀವು ತೀರ್ಮಾನ ಮಾಡ್ಬೇಕು, ಏನು? ನಾನು ದೇವರ ಮರೆಯಲ್ಲಿ ಇರಬೇಕು, ದೇವರ ಉಪದೇಶದಲ್ಲಿ ಇರಬೇಕು, ದೇವರ ವಾಕ್ಯದಲ್ಲಿ ಇರಬೇಕು, ದೇವರ ಸಹವಾಸದಲ್ಲಿ ಇರಬೇಕು, ದೇವರ ಅನ್ಯೋನ್ಯತೆಯಲ್ಲಿ ಇರಬೇಕು, ದೇವರ ಆತ್ಮದಿಂದ ನಡೆಸಲ್ಪಡಬೇಕನ್ನಂತ ಭಾರ ನಿನ್ನೊಳಗಡೆ ಇರಬೇಕು. ದೇವರ ಆಶ್ವಾಸ. ಅಲ್ಲಿ ನಾನು ಹೇಳಿದೆ, ಆ ತಾಯಿ ಮೀನು ಜೊತೆಗೆ ಮಗನು ಮಗು ಮೀನು ಮಗು ಮೀನಿನ ಸಂಭಾಷಣೆ ಬಗ್ಗೆ ಹೇಳಿದೆ. ಆ ಮರಿ ಮೀನು ಹೇಳ್ತದಂತೆ, ಮರಿ ಮೀನು, ಅಮ್ಮ ನಾವು ಯಾಕೆ ಹೊರಗಡೆ ಹೋಗ್ಬಾರ್ದು, ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ನಾವು ನೀರ್ನಾಗೇ ಇರ್ಬೇಕಾ, ನಾವು ನೀರಲ್ಲೇ ಇರ್ಬೇಕಾ, ನಾವ್ಯಾಕೆ ಹೊರಗಡೆ ಹೋಗ್ಬಾರ್ದು, ನೋಡು ಅವ್ರು ಹೆಂಗಿದ್ದಾರೆ, ಇವ್ರು ಹೆಂಗಿದ್ದಾರೆ, ಅವ್ರು ಹೇಗಿದ್ದಾರೆ, ಇವ್ರು ಹೆಂಗಿದ್ದಾರೆ, ನಿನ್ನೆ ಮೊನ್ನೆ ಬಂದವ್ರು ಹೇಗಿದ್ದಾರೆ, ನಾವ್ಯಾಕೆ ಹಿಂಗಿದೀವಿ?
ಅಂತಂದ್ರೆ ತಾಯಿ ಮೀನು ಹೇಳ್ತಂತೆ, ನಾವು ಫಿಶ್ ಅಮ್ಮ, ಫಿಶ್ ಅಂದ್ರೆ ಮತ್ತೆ ಅವ್ರು ಯಾರು ಮಮ್ಮಿ ಅಂದ್ರೆ ಅವ್ರು ಸೆಲ್ಫಿಶ್ ಅಂತಂತೆ. ಅವ್ರು ಯಾರು? ಅವರು ಸೆಲ್ಫಿಶ್, ಅವ್ರದ್ದು ಸೆಲ್ಫ್. ಯಾರು ಅವರೇ? ನನ್ನ ಚರ್ಚು, ನನ್ನ ಬಿಲ್ಡಿಂಗು, ನನ್ನ ಮಿನಿಸ್ಟ್ರಿ, ನಮ್ ಚರ್ಚು, ನೀನ್ ಆ ಚರ್ಚ ಈ ಚರ್ಚ, ನಮ್ಮ ಮನೆನ ನಿಮ್ಮ ಮನೆನ, ಆ ಊರ ಈ ಊರ, ನಿಂದ ಯಾವ ಜಾತಿ ನಂದ ಯಾವ ಜಾತಿ. ಪ್ಲೀಸ್ ಇದರಿಂದ ಹೊರಬನ್ನಿ. ಸಾರ್ವತ್ರಿಕ ಕ್ರೈಸ್ತ ಸಭೆ, ಸಾರ್ವತ್ರಿಕವಾದ ಕ್ರಿಸ್ತನ ಸಭೆಯ ಮಕ್ಕಳು ನಾವು. ಆಮೆನ್, ಹಲ್ಲೆಲೂಯಾ. ಆ ದೇವರ ಒಂದೇ ಸಭೆ, ಒಂದೇ ದೀಕ್ಷಾ ಸ್ನಾನ, ಒಂದೇ ಆತ್ಮ. ಒಂದೇ ಸಭೆ, ಒಂದೇ ದೀಕ್ಷಾ ಸ್ನಾನ, ಒಂದೇ ಆತ್ಮ. ಮತ್ ನಾವೇ ಬೇರೆ ಬೇರೆ. ಇದನ್ನು ಬಿಟ್ಟು ಐಕ್ಯಮತ್ಯದಿಂದ ಬಂದು ದೇವರು ಶಿಲುಬೆಯಲ್ಲಿ ಚಾಚಿದ ರೆಕ್ಕೆಯ ನೆರಳಲ್ಲಿ, ನಾನು ಆಗ್ಲೇ ಹಾಡು ಹೇಳಿದೆ, ಶಿಲುಬೆಯಲ್ಲಿ ಚಾಚಿದ ರೆಕ್ಕೆಯ ನೆರಳಲ್ಲಿ ಸುರಕ್ಷಿತವಾಗಿ ನನ್ನ ಕಾದಿಹೆಯ. ನಾನಿವತ್ತು ಬದುಕಿದ್ದೀನಿ ಅಂದ್ರೆ ನಿಜವಾಗಿ ಹೇಳ್ತಾ ಇದ್ದೀನಿ, ನಾನು ಎಲ್ಲ ಕಷ್ಟಗಳಲ್ಲಿ ಮನುಷ್ಯರಿಗಿಂತ ಹೆಚ್ಚಾಗಿ ದೇವಾ ನೀನು ನ್ಯಾಯವನ್ನ ನೂಲನ್ನಾಗಿಯೂ ನೀತಿಯನ್ನ ಮಟ್ಟುಗೋಲಿನಿಂದ ಅಳೆಯುವ ದೇವರು. ನೀನೇನಾದ್ರೂ ತೀರ್ಪು ಮಾಡಿದ್ರೆ ಅಕ್ಯೂರೇಟ್ ಆಗಿ ಬಹಳ ಬಹಳ ಪರ್ಫೆಕ್ಟ್ ಆಗಿರುತ್ತೆ. ನೀನು ನನ್ನ ಬದುಕಿನಲ್ಲಿ ನೀನು ತೀರ್ಪು ತೀರಿಸಬೇಕು. ನೀನು ನನಗೆ ನಿನ್ನ ರೆಕ್ಕೆ ಬಿಟ್ಟು ನಿನ್ನ ಬಿಟ್ಟು ನನಗೆ ಯಾರು ಸಹಾಯಕರಿಲ್ಲ ದೇವರೇ, ನಿನ್ನ ಬಿಟ್ಟು ನನಗೆ ದೇವರಿಲ್ಲ, ನಿನ್ನ ಬಿಟ್ಟು ಸಹಾಯಕರಿಲ್ಲ. ನೀನು ಸಹಾಯ ಮಾಡುವಂತ ನಾನು ಎಷ್ಟೋ ಸಲ ಏಕಾಂತವಾಗಿ ಕೂಗಿ ಪ್ರಾರ್ಥನೆ ಮಾಡಿದ್ದೇನೆ, ಅದನ್ನು ಅನುಭವಿಸಿದ್ದೇನೆ. ಅದಕ್ಕೆ ಹೇಳ್ತೇನೆ, ನೀವು ಕೂಡ ನಿಮ್ಮ ಸಂಕಷ್ಟಗಳು, ಬಾಧೆಗಳು, ನೋವುಗಳು, ಸಾಲೆಗಳು, ವ್ಯಾಧಿಗಳು, ಬಾಧೆಗಳು ಎಲ್ಲವುಗಳಿಂದ ಹೊರಬಂದು ಆರೋಗ್ಯವಾಗಿ ಕಣ್ಣೀರಿನಲ್ಲಿ ಕುಣಿಯುವ ಹಾಗೆ ಬದುಕಬೇಕಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ದೇವರನ್ನ ಆಶ್ರಯಿಸಿಕೊಳ್ಳಬೇಕು. ಆಮೇನ್, ಹಾಲೆಲೂಯಾ. ಅದಕ್ಕೆ ನಾವೆಲ್ಲರೂ ಕೂಡ ದೇವರ ಸಹವಾಸದಿಂದ ದೂರ ಆಗದೆ ದೇವರಿಗೆ ಹತ್ತಿರವಾಗಿ ದೇವರ ಆಶೀರ್ವಾದ ಹೊಂದಿಕೊಳ್ಳೋಣ. ದೇವರು ಅದಕ್ಕೆ ನಮಗೆ ಸಹಾಯ ಮಾಡಲಿ. ಆಮೇನ್.